ಮಾಡಬೇಕು ಅಂತೇಳಿ. ಯಾಕಂದ್ರೆ ಬಿಜೆಪಿ ಸರ್ಕಾರ, ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿದೆ. ಅವ್ರನ್ನ ದೇಶದಿಂದ ಹೊರಗೋಗೋದಕ್ಕೆ ಅವರೇ ಸಹಾಯ ಮಾಡಿದ್ದಾರೆ. ಈಗ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗೇನೆ ನಾವು ಪ್ರಜ್ವಲ್ ರೇವಣ್ಣ ಅವ್ರನ್ನು ಅರೆಸ್ಟ್ ಮಾಡಬೇಕು ಅಂತೇಳಿ ನಾವು INTUC ವತಿಯಿಂದ, ಮಹಿಳಾ ಕಾಂಗ್ರೆಸ್ ವತಿಯಿಂದ ನಾವು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ಈಗ ಜನತಾ ದಳದವರು ಬಿಜೆಪಿಯವರ ಆಶ್ರಯ ಪಡೆದಿರೋದು ಈ ಒಂದು ನೀಚ ಕೃತ್ಯ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವ್ರನ್ನ ತಪ್ಪಿಸೋದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಅವ್ರಿಗೆ ಗೊತ್ತಿದೆ, ಮುಂಚೆನೆ ಗೊತ್ತಿದೆ. ಇದೆಲ್ಲ ಆಗಿರ್ತಕ್ಕಂಥ ಪೆನ್ಡ್ರೈವ್ನಲ್ಲಿ ಇದೆ ಅಂತೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಅವರು ದೇವೇಗೌಡರು ಅವ್ರ ಕುಟುಂಬದವರು ವಿತೌಟ್ ಎನಿ ಇದು ಅವರ ಬಿಜೆಪಿ ಅವರೊಟ್ಟಿಗೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಕೂಡಲೇ ಅವ್ರನ್ನ ಬಂಧಿಸಿ ಕೇಳ್ಕೊಳ್ತಾ ಇದ್ದೀವಿ.
ಕಾರಣ ಏನು ಅಂದ್ರೆ, ಕಾಮುಕ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಅಲ್ಲಿ ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ವಿಕೃತ ಕಾಮಿ ಅವರು. ಇವಾಗ ಅದು ಅಂತಲೇ ತಪ್ಪು ಮಾಡೋದಕ್ಕೆ ಅವರು ಜರ್ಮನಿಗೆ ಓಡೋಗಿದ್ದಾರೆ, ಅಲ್ಲಿಂದ ಮತ್ತೆ ಬೇರೆ ಕಡೆ ಹೋಗಿದ್ದಾರೆ. ಎಲ್ಲ ತಲೆ ತಗ್ಸಂತ ದೇವೇಗೌಡರ ಕುಟುಂಬ ತಲೆ ತಗ್ಸಂತ ಕೆಲಸ ಮಾಡಿದ್ದಾರೆ. ಅಂಥವ್ರನ್ನ ಮತ್ತು ದೇಶಕ್ಕೆ ಕರೆತರಬೇಕು, ಕರೆತಂದ್ರೆ ಅವರು ಬಹಿರಂಗವಾಗಿ ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ಶಿಕ್ಷೆ ಕೊಟ್ಟಾಗ ಮಾತ್ರ ಇನ್ನೊಬ್ರು ಈ ಕೆಲಸನ ಹೀನ ಕೃತ್ಯನ ಮಾಡಲ್ಲ. ದಯವಿಟ್ಟು ನಾವು ಇದು ಕೇಳ್ಕೊಳ್ಳೋದು ಕೇಂದ್ರ ಸರ್ಕಾರಕ್ಕೆ ಅವ್ರನ್ನ ಕರೆಸಿ ಬಹಿರಂಗವಾಗಿ ಅವರಿಗೆ ಗಲ್ಲಿಗೇರಿಸಂತ ಶಿಕ್ಷೆನ ಕೊಡಬೇಕು ಅಂತ ನಾವು INTUC ವತಿಯಿಂದ ಆಗ್ರಹಿಸ್ತಾ ಇದ್ದೀವಿ.
ನನ್ನ.